ಸರ್ಕಾರದ ನಿಯಮ ಗಾಳಿಗೆ ತೂರುತ್ತಿರುವ ಪುರಸಭೆ ಸಿಬ್ಬಂದಿಗಳು ಮುಗಳಖೋಡ ಪುರಸಭೆ ಮುಖ್ಯ ಅಧಿಕಾರಿಯಿಂದ ಅಂಧ ದರ್ಬಾರ್ ನಡೆಸುತ್ತಿದ್ದಾರೆ. ರಾಯಬಾಗ ತಾಲೂಕಿನ ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ವ್ಯಾಪಾರಸ್ಥರನ್ನ ಲೂಟಿ ಮಾಡುತ್ತಿದ್ದು, ಅಧಿಕಾರಿಗಳಿಂದ ಅನಧಿಕೃತ ಪಾವತಿ ನೀಡುತ್ತಿರುವ ಆರೋಪ ಕೇಳಿಬಂದಿದೆ. ವ್ಯಾಪಾರಸ್ಥರಿಗೆ ಪ್ರತ್ಯೇಕ ಪಾವತಿ ಇಲ್ಲವೆಂದು ಆರೋಪ ಮಾಡಿ ಪ್ರಶ್ನೆ ಮಾಡ್ತಿದ್ದಾರೆ. ಈ ಘಟನೆ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ. ಪುರಸಭೆ ಸಿಬ್ಬಂದಿಗಳು ಬೀದಿ ವ್ಯಾಪಾರಸ್ಥರಿಗೆ ಪದೇ ಪದೇ ಕಿರುಕುಳ ನೀಡುತ್ತಾ ಜೀವ ಹಿಂಡುತ್ತಿರುವುದಾಗಿ ಆರೋಪಿಸಿದ್ದಾರೆ.
ತಾರೀಕು 18 ರೀ.
ಈಗ ಸದ್ದ ಒಬ್ಬ ಬರ್ತಾನ ಈಗ.
ನಾವು ನಿನ್ನೆ ಕೊಟ್ಟಿಲ್ಲ ಜಕಾತಿ, ನಿನ್ನೆ ಕೊಟ್ಟಿಲ್ಲ. ಅದು ನೀವು ಇನ್ನೂ 15 ದಿನ ಬಿಟ್ಟು ತಗೋರಿ ನಮ್ಮ ಕೈ. ಅವತ್ತು ನಮಗೆ ಪಾವತಿ ಕೊಡ್ರಿ, ನಮ್ಗೆ ಪ್ರೂಫ್ ಕೊಡ್ರಿ.
ಏ, ನೀ ಮಾತಾಡ್ಬೇಡ, ಹೋಗ. ನಿನ್ ಕೆಲಸ ಮಾಡ ಹೋಗ.
ಇಟ್ಟಕ್ಕೆ ಇದು ನಾವು ಅದ್ರ ನಾವು ನಿಮ್ಮ ರೊಕ್ಕ ತುಂಬೇರಿ 4,21,000 ಯಾರನ್ನೂ ಹರಾಮೆ ಅಲ್ಲ.
ನಾವು ಇಷ್ಟ ಕೇಳಾತೀವಿ, ಮತ್ತೇನಿಲ್ಲ.
ನಿಮ್ಮ ರೊಕ್ಕ ನೀವು ನ್ಯಾಯವಾಗಿ ತುಂಬೇರಿ, ನಾವು ಕೊಡೈತು ಬೇಡ ಅಂದಿಲ್ಲ. ನಮಗೆ ಪಾವತಿ ಒಂದ ಕೊಡ್ರಿ. ಹಳಿ ಬಸ್ ಟಿಕೆಟ್ ಇದ್ದವ್ರಿ 5 ರೂಪಾಯಿ 10 ರೂಪಾಯಿ ಜೋಡಿಸಿ 50 ರೂಪಾಯಿ ಹಿಂಗೆ ಕೊಡ್ಬೇಡ್ರಿ. ಹಂಗೆ ಇತ್ತಂದ್ರೆ ಹಂಗೆ ತಗೋ ಅಂದ್ರೆ ಹಂಗೆ ತಗೋತೀವಿ. ನೀವು ಹ್ಞೂ ಅಂದ್ರೆ ಹಂಗೆ ತಗೋತೀವಿ.
ಅಲ್ಲಲ್ರಿ, ನಿಮಗೆ ಸಮಸ್ಯೆ ಆಗಿದೆ.
ಹಂಗೆ
ನಿಮ್ಮ ಜಕಾತಿ ಎರಡು ತುಂಬ್ತಿದ್ರಿ ನೀವು ಮೊದಲ?
ವಾತ್ಸಲ 20 ರೂಪಾಯಿ ಇತ್ತು,
ಮೊದಲ 20 ರೂಪಾಯಿ ಇತ್ತು.
ಅವಾಗ 20 ರೂಪಾಯಿದಾಗ 20 ರೂಪಾಯಿ ಕಾಪಿ ನಿಮ್ಗೆ ಕೊಟ್ಟಾರ.
30 ರೂಪಾಯಿ ಇತ್ತು. 20 ರೂಪಾಯಿ ಇತ್ತು, 20 ರೂಪಾಯಿ ಇತ್ತು.
20 ರೂಪಾಯಿ ಕಾಪಿ ಚೇಟಿ ಕೊಡ್ತೀರಿ.
ಎಷ್ಟು ದಿನ ಆತು ನಿಮ್ಗೆ ಇದು 3 ಕಾಪಿ ಕೊಡಾಕತ್ತೆ?
ಏ ಹಿಂದೆ ಬಂದಾರ ಅವ್ರು, ಇದ್ರ ನಮಗೆ ಜಕಾತಿ ಪಾವತಿನ ಕೊಟ್ಟಿಲ್ಲ ಅವ್ರು.
ರೊಕ್ಕ ರೀ ತೊಗೊಂಡಾರನ?
ರೊಕ್ಕ ತೊಗೊಂಡಾರ 55 ರೂಪಾಯಿ, ಕೊಟ್ಟೇ ಇಲ್ಲ.
ಅದಕ್ಕೇನೋ ಪಾವತಿ ನಿಮ್ಮ ಕಡೆ ಇಲ್ಲ. ನೀವು ಪುರಸಭೆದವ್ರನ್ನ ಕೇಳ್ಬೇಕಾಗಿತ್ತಲ್ಲ ಆಗನ.
ಅಂತ ಪ್ರಸಂಗ ಬರಲಿಲ್ಲ ನಮಗೆ. ಮೊನ್ನೆ ಒಂದೇನೋ ಇನ್ಸಿಡೆಂಟ್ ಆಯ್ತು ಚಿಕ್ಕೋಡ್ಯಾಗ, ಅದನ್ನ ನೋಡಿ ನಾವು ಕೇಳ್ಬೇಕಂತೇಳಿ ನಮಗೂ ಬಂತು, ನಾವು ಕೇಳಾಕತ್ತೀವಿ.
ಈ 20 10 ಒಂದು ತೊಗೊಂಡ್ರೆ ನಿಮಗೆ ಏನು ಸಮಸ್ಯೆ ಆಗುತ್ತೇನ್ರಿ?
ಅದ ಹಂಗೆ ನಡಿತೈತೆನಾ ನಿಮಗೆ? ನಮ್ಗೆ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ನಮಗೆ ರೂಲ್ಸ್ ಗೊತ್ತಿಲ್ಲ.
ನಡೀತೈತ್ರಿ, ನಡೀತೈತ್ರಿ, ಅದಕ್ಕೇನು ಸಂಬಂಧ ಇಲ್ಲ. ಆಯ್ತು ರೀ, ಅದನ್ನ ತೋರಿ, ಅವ್ರಿಗೆ ಜಗಾತಿ ಕೊಡ್ರಿ.
ನಾವು ಇನ್ನೊಂದು
ಇಲ್ಲ ಇಲ್ರಿ,
ನಿಮ್ಗೆ
ದಿವ್ಸ ಬಿಡ್ರಿ, ನಾಳೆಗೆ ನಾವು
20
ಏನಾರು ಸಮಸ್ಯೆ ಆದ್ರೆ ನಾವು ಇರ್ತೀವಿ ಆತ್ರಿ. ನಮ್ಮ ಪುರಸಭೆ ಅಲ್ರಿ,
ನಮಗೆ 50ರದ್ದು ಒಂದು ಕೊಡಕ್ಕೆ ಏನು ಹೋಯ್ತು? ನಾವು
50ರದ್ದು ಒಂದು ಕೊಟ್ರಲ್ಲ ಕಾಕನ, ನಮಗೆ ಮತ್ತೇನು ಬೇಡ್ರಪ್ಪ.
ಪುರಸಭೆ ನಿಮ್
ಪುರಸಭೆ ಐತಿ, ನಾವು ಇಲ್ಲ
ಇಲ್ಲ ಇಲ್ಲ
ನಮಗೆ 50ರದ್ದು ಒಂದು ಕೊಡ್ರಿ.
50 ಪಾವತಿ ಕೊಡಕ್ಕೆ ಏನು ಹೋಯ್ತು?
ಇಲ್ಲ ಇಲ್ಲ ಗಪ್ರಿ.
50 ಹೌದು
ಪುರಸಭೆದವ್ರು ನಿಮ್ಗೆ 50ರ ಕಾಪಿ ಪ್ರಿಂಟ್ ಹಾಕ್ಸಕ್ಕೆ ನಿಮ್ಗೆ ಏನು ಸಮಸ್ಯೆ ಐತೆ ಅಂತ ಹೇಳ್ರಿ.
ನಾವು ಮಾಡಕ್ ಬರಲ್ರಿ, ಅವರು ಟೆಂಡರ್ದಾರ್ ಮಾಡ್ಬೇಕ್ರಿ ಅದನ್ನ.
ಮಾಡ್ಕೊಳ್ಳಿ.
ಟೆಂಡ್ರದವ್ರು ನಿಮ್ಗೆ ಹೇಳಕ್ಕೆ ಏನು ಸಮಸ್ಯೆ ಐತೆ ಅಂತ ಹೇಳ್ರಿ.
ನೀವು ಯಾಕೆ ಒಂದ್ ಕಡೆ ಪಾರ್ಸಿಲಿಟಿ ಮಾಡ್ತೀರಿ? ಅವ್ರನ್ನ ಯಾಕೆ ಎತ್ತಿಡೋದು, ನಮ್ಮನ್ನ ಯಾಕೆ ಹೋಗಿತ್ತೀರಿ? ಬೇಡ, ನಮ್ಮನ್ನ ಎತ್ತಿಡೋದು ಅವ್ರನ್ನ ಯಾಕೆ ಹೋಗಿತ್ತೀರಿ? ನಿಮ್ಮ ಕಾನೂನು ಏನೈತೆ ಅದ್ರಂಗ ಹೋಗ್ರಲ್ಲ,
ಏ ಇಲ್ರಿ, ನಾ ಯಾರನ್ನೂ
ಪುರಸಭೆ ನಿಯೋಜಿತ ಸಿಬ್ಬಂದಿಗಳು ಇಲ್ಲಿಯವರೆಗೂ ಖಾಲಿ ಕಾಗದದಲ್ಲಿ ಪುರಸಭೆ ಶೀಲ್ ಹಾಕಿ ಕರ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ತಕರಾರು ತೆಗೆದಿರುವ ವ್ಯಾಪಾರಸ್ಥರು ಸರ್ಕಾರದ ನಿಯಮದ ಪ್ರಕಾರ ಯಾವುದೂ ಇಲ್ಲ, ಸರ್ಕಾರದ ನಿಯಮವನ್ನ ನೀವು ಗಾಳಿಗೆ ತೂರುತ್ತಿರುವುದಾಗಿ ಸಿಬ್ಬಂದಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಪುರಸಭೆ ನಿಯೋಜಿತ ಸಿಬ್ಬಂದಿಗಳು ವ್ಯಾಪಾರಿಗಳಿಗೆ ದಿನಕ್ಕೆ 3 ರಸೀದಿ ನೀಡಿ ಪಾವತಿ ಮಾಡಲು ಕಿರುಕುಳ ನೀಡುತ್ತಿದ್ದಾರೆ. ಒಟ್ಟಾರೆ ಪುರಸಭೆ ಕರ ಪಾವತಿ ಬಗ್ಗೆ ಯಾವ ಮಾಹಿತಿಯನ್ನ ಪುರಸಭೆ ಸಿಬ್ಬಂದಿ ಬಿಟ್ಟುಕೊಟ್ಟಿಲ್ಲ. ಆದರೆ ಬೀದಿ ವ್ಯಾಪಾರಸ್ಥರು ಮಾತ್ರ ತೊಂದರೆ ಅನುಭವಿಸುತ್ತಿದ್ದಾರೆ.
ಎತ್ತಿಡೋದಿಲ್ಲ, ಯಾರನ್ನೂ ಉಗದೇ ಇಲ್ರಿ.
ಬಿಡಬೇಡ್ರಿ.
ಎಲ್ಲರಿಗೂ ಅನುಕೂಲ ಮಾಡೋದವ್ರ ಅವ್ರು. ಸುಮ್ಮನೆ ಪಾಪ ಅವ್ರಿಗೂ ಸಮಸ್ಯೆ ಆಗಲ್ರಿ, ಅವರು ರೊಕ್ಕ ಕಟ್ಟಿರ್ತಾರ್ರಿ.
ರೂಲ್ಸ್ ಏನೈತೆ ಅಟ್ಟೆ ಮಾಡ್ರಿ. 100 ರೂಪಾಯಿ ಹೋಗಲಿ ಅದ ಜಕಾತೆ, ಅದ್ರದ್ದು ಒಂದ ಪಾವತಿ ಕೊಡ್ರಿ, ಒಂದ ಪಾವತಿ,
ಒಂದ ಪಾವತಿ ಕೊಡ್ರಿ ಇಷ್ಟ. ಮತ್ತೆ ನಾವು ನೀವು ಎಷ್ಟು ಯಾಕೆ ಮಾಡುವಲ್ಲ ಲಕ್ಕಣ ಅವ್ರು ಹೇಳೋದು ನ್ಯಾಯ ಐತೆ, ಹಂಗ ಮಾಡ್ಲ ಮತ್ತ.
ಆಯ್ತಲ್ರಿ, ನಮ್ಮ ಅಧಿಕಾರಿಗಳ ಜೋಡಿ ಈಗ ನಮ್ಮ ಅಧಿಕಾರಿ ಜೋಡಿ ನಾವು ಮಾತಾಡ್ತೀವಿ.
ಒಂದ ಪಾವತಿ ಕೊಡ್ರಿ.
ನಮ್ಮ
ಒಂದ ಪಾವತಿ
ಅಲ್ಲಿ ತನಕ
ಮೇಲಾಧಿಕಾರಿಗಳು ಗಮನಕ್ಕೆ ತರ್ತಾರೆ.
ನಮಗೆ ಎರಡು ಅವ್ನು ಬೇಡ.
ಇದನ್ನ ಹೇಳಕ್ ಬಿಡ್ರಿ. ನಾವು 17ರಿಂದ ಜಕಾತಿ ಕೊಟ್ಟಿಲ್ಲಲ್ಲ, ನಾ 17 ದಿವಸ ಹೋಗ್ಲಿ,
ನಾವು ನಿನ್ನಿಂದ.
ಹಾಂ ರೀ.
ನಾವು ಈ ತಿಂಗಳ 17ರಿಂದನೇ ಜಕಾತಿ ಕೊಡ್ತೀವಿ. ಹೆಂಗಪ್ಪ, ಅವತ್ತಿಂದನೇ ಕೊಡ್ತೀವಿ ನಾವು ಜಕಾತಿ.
ಹಾ, ಅದಕ್ಕೆ ಸತ್ಯ ನಾವು
ಅದಕ್ಕೆ ನಮ್ಮ ಅಧಿಕಾರಿಗಳು ನಾವು ಕೇಳ್ಕೊತಾರೆ, ಕೇಳ್ಕೊಂಡು ಏನಂಬೋದು ನಿಮ್ಗೆ ನಾಳೆ ಹೇಳ್ತಾರೆ ನಾವು.
ಈ ಆಯ್ತು ರೀ. ನಿಮ್ಮ ಕರ ವಸೂಲಿ ಬಗ್ಗೆ ಇಂತಿಷ್ಟು ಜಾಗಕ್ಕೆ ಇಷ್ಟ ಅಂತೇಳಿ ರೊಕ್ಕ ಏನಾಯ್ತು, ಅದಕ್ಕೇನು
ಅದನ್ನೇನು ಏನು ಮಾಪ ತೂಕ ಏನು ಮಾಡಿಲ್ಲ ಅವ್ರೇನು.
ರೂಲ್ಸ ರೆಗ್ಯುಲೇಷನ್ ಇಲ್ಲ ಅಲ್ರಿ. ಸಂತೆ ಒಳಗೂ ಆಯ್ತು, ಸಂತೆ ಒಳಗಿನೂ ಸಮಸ್ಯೆ ಬಂದಾವ ನಮಗೆ.
ಹಾಂ.
ಇಲ್ಲ, ಅದೇನು ಮಾಪ ತೂಕ ಏನು ಮಾಡಿಲ್ಲ ಅವ್ರು.
ಇಂತಿಷ್ಟು ಜಾಗಕ್ಕೆ ಇಟ್ಟ ಐತೆ ಐತೋ ಏನು ಎಲ್ಲರಿಗೂ ಒಂದೇ ರೇಟ್ ಐತೋ?
ಇಲ್ಲ ಇಲ್ಲ, ಇಂತಿಷ್ಟು ಜಾಗ ಇಂತಿಷ್ಟು ಅಂತೇಳಿ ಅವ್ರಿಗೆ ಇದನ್ನ ಹಾಕಿ ಕೊಟ್ಟಿರ್ತಾರಲ್ಲ ನಾವು.
ಯಾರು ಹಾಕಿ ಕೊಡವ್ರಿ?
ಆರ್ಡರ್ ಕಾಪಿಯಾಗ ಅವ್ರಿಗೆ ಆದೇಶ ಕೊಟ್ಟಿರಲ್ಲ.
ಅದ ಹಾಕಿ ಕೊಡವ್ರು ಯಾರು ರೀ?
ನಾವು ಹಾಕಿ ಕೊಟ್ಟಿವಲ್ರಿ ಅವ್ರಿಗೆ ಆರ್ಡರ್, ಇವ್ರಿಗೆ ಟೆಂಡರ್ದಾರ ರೀ, ಗುತ್ತಿಗೆದಾರಗೆ ರೀ.
ಯಾರಿಗೆ ಈಗ ಟೆಂಡ್ರಿ ಕರ ವಸೂಲಿ ಟೆಂಡ್ರ್ ಯಾರಿಗೆ ಐತ್ರಿ?
ಯಲ್ಲಪ್ಪ ನಡುವಿನ ಕೆರೆ ರೀ.
ಎಲ್ಲಪ್ಪ ನಡುವಿನ ಕೆರೆ ಯಾವಾಗ ಐತಿ ಟೆಂಡ್ರ್, ಯಾವ ಇಸ್ವಿ ಒಳಗೆ?
ಏಪ್ರಿಲ್ 20ನೇ ತಾರೀಕು ಹಿಡಿದಾರೆ, ಹೌದಲ್ರಿ ಸಂದೇಶ್ ಅವ್ರು? ಏಪ್ರಿಲ್ 20ನೇ ತಾರೀಕು ಹಿಡಿದು ಅವ್ರ ಮಾಡತ್ತಾರ.
ಪೇಪರ್ದಾಗ ಕರ ವಸೂಲಿ ಅಂತೇಳಿ ನೀವು ಪ್ರಿಂಟ್ ಹಾಕ್ಸೀರಿ?
ಹಾಂ, ನೋಟಿಫಿಕೇಶನ್ ಮಾಡಿವಲ್ರಿ.
ಆ ನೋಟಿಫಿಕೇಶನ್ ನಿಮ್ಮ ಕಡೆ ಐತ್ರಿ?
ಎಲ್ಲ ಎಲ್ಲ ಕೊಟ್ಟೆವು. ಹಾಂ, ಆಯ್ತು.
ಎಲ್ಲಪ್ಪ ನಡುವಿನ ಕೆರೆ ಒಳಗೆ ಆಗಿದ್ದ, ಆಮೇಲೆ ಮೋಹನ್ ಲಮಾಣಿ ಅವ್ರಿಗೆ ಆಗಿತ್ತಲ್ಲ ಅದು.
ಹಾಂ. ಮೋಹನ್ ಲಮಾಣಿ ಅವ್ರು ರಿಜೆಕ್ಟ್ ಆಗೈತ್ರಿ ಅದು ತಾಲೂಕು.
ಆ ವಿಷಯ ನಮಗೇನು ಗೊತ್ತಿಲ್ಲ, ನಮ್ಮದು ಇದು ಒಂದೇ ಹೇಳೋರ.
ಬನ್ನಿ ಬನ್ನಿ ಬನ್ನಿ.